Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಾಣಂತಿಯರಿಗೆ ಯಾವಾಗ ಸೂರ್ಯಗ್ರಹಣ ಇದೆ ಅಂತ ತುಂಬ ಜನ ಕ್ವೆಶನ್ಸ್ ಕೇಳಿದ್ದೀರಾ. ಸೊ ಗ್ರಹಣ ಇರೋದು ಬಂದು ಏಪ್ರಿಲ್ ಎಂಟನೇ ತಾರೀಕು ನೈಟ್ ಒಂಬತ್ತು ಗಂಟೆ ಹನ್ನೆರಡು ನಿಮಿಷಕ್ಕೆ ಸ್ಟಾರ್ಟ್ ಆಗಿ ಬೆಳಗ್ಗಿನ ಜಾವ ನೆಕ್ಸ್ಟ್ ಡೇ ಏಪ್ರಿಲ್ ಒಂಬತ್ತನೇ ತಾರೀಕು ಎರಡು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಗ್ರಹಣ ಬಿಡ್ತಾ ಇದೆ. ನಮ್ಮ ಇಂಡಿಯಾಗೆ ಇದು ಗೋಚರ ಇಲ್ಲ. ಸಾಮಾನ್ಯವಾಗಿ ಗೋಚರ ಇರುವಂಥದ್ದು ಮೆಕ್ಸಿಕೋ, ನಾರ್ತ್ ಅಮೆರಿಕಾ ಈ ರೀತಿ ಇರುವಂಥ ಸ್ಟೇಟ್ಗಳಲ್ಲಿ, ಆ ದೇಶಗಳಲ್ಲಿ ಮಾತ್ರನೇ. ನಮಗಿದು ಗೋಚರ ಇಲ್ಲ. ಆದರೂ ಇದ್ರ ತಾಪ ಇದ್ದೇ ಇರುತ್ತೆ. ಸೊ ನೀವು ಒಂಬತ್ತು ಗಂಟೆ ಮೇಲೆ ಹೊರಗೆ ಬರಕ್ಕೆ ಹೋಗ್ಬೇಡಿ ಏಪ್ರಿಲ್ ಎಂಟನೇ ತಾರೀಕು. ಸೊ ಏಪ್ರಿಲ್ ಒಂಬತ್ತನೇ ತಾರೀಕು ಬೆಳಗಿನ ಜಾವ ಇದು ಗ್ರಹಣ ಬಿಡೋದ್ರಿಂದ ನಮಗೇನು ತೊಂದರೆ ಇಲ್ಲ. ಸೊ ನಾನು ಏನು ಹೇಳ್ತೀನಿ ಅಂತಂದರೆ, ಈ ಗ್ರಹಣದ ಸಮಯದಲ್ಲಿ ಏನೇನು ಮಾಡಬೇಕು ಅಂತಂದರೆ, ಗ್ರಹಣ ಹಿಡಿಯೋಕ್ಕೂ ಮುಂಚೆ ಊಟ ಮಾಡ್ಕೊಳ್ಳಿ, ಎಂಟು ಗಂಟೆಗೆಲ್ಲ ಊಟ ಮಾಡ್ಕೊಳ್ಳಿ ನೈಟು. ಮತ್ತು ನೀರು ಚೆನ್ನಾಗಿ ತುಳಸಿ ಎಲೆಗಳನ್ನ ಹಾಕಿಟ್ಬಿಟ್ಟು ನೀರು ಕುಡ್ಕೊಳ್ಳಿ. ಬೆಳಗ್ಗೆ ಜಾವ ಗ್ರಹಣ ಬಿಟ್ಟು ಆದಮೇಲೆ ನೆಕ್ಸ್ಟ್ ಡೇ ಅಂದರೆ ಏಪ್ರಿಲ್ ಒಂಬತ್ತನೇ ತಾರೀಕು ಎದ್ದು ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ಆರಾಮಾಗಿ ಮೊದಲ ಥರನೇ ಇರ್ಬೋದು, ಏನು ತೊಂದರೆ ಇಲ್ಲ. ನಾನ್ ವೆಜ್ ಊಟ ಮಾಡೋದು ಬೇಡ ಅವತ್ತಿನ ದಿವಸ, ಗಟ್ಟಿ ಪದಾರ್ಥಗಳು ತಿನ್ನೋದು ಬೇಡ. ಆರಾಮಾಗಿ ಸರಳವಾಗಿ ಜೀರ್ಣ ಆಗುವಂಥ ಫುಡ್ಗಳನ್ನು ತಿಂದರೆ ಸಾಕು. ಮತ್ತು ಹೆಲ್ದಿ ಫುಡ್ಗಳನ್ನು ತಿನ್ನಬೇಕು ಅಷ್ಟೇ, ನೀನೇನು ತೊಂದರೆ ಇಲ್ಲ. ಮತ್ತು ಮಗು ಮತ್ತು ನೀವು ಹೊರಗಡೆ ಒಂಬತ್ತು ಗಂಟೆ ಮೇಲೆ ಹೊರಗೆ ಬರಕ್ಕೆ ಹೋಗಬೇಡಿ ನೈಟು. ಸೊ ಬೆಳಗ್ಗೆ ನೀವು ಆರಾಮಾಗಿ ಎಂದಿನಂತೆ ಇರ್ಬೋದು, ಏನೂ ತೊಂದರೆ ಇಲ್ಲ. ನಮ್ಮ ಇದು ನಮ್ಮ ಭಾರತಕ್ಕೆ ಗೋಚರ ಇಲ್ಲ, ಸೊ ಜಾಸ್ತಿ ವರಿ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಡೇ ಆರಾಮಾಗಿ ಸ್ನಾನ ಮಾಡ್ಕೋಬೋದು. ಸೊ ಒಮ್ ಏಪ್ರಿಲ್ ಎಂಟನೇ ತಾರೀಕು ಚೆನ್ನಾಗಿ ಸ್ನಾನ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಗ್ರಹಣ ಬಿಡಬೇಕು, ಬಿಟ್ಟ ಮೇಲೆ ಸ್ನಾನ ಮಾಡಬೇಕು, ಆ ರೀತಿ ಏನು ಪದ್ಧತಿ ಏನು ಆಚರಣೆ ಏನು ಅವಶ್ಯಕತೆ ಇಲ್ಲ. ಸೊ ನೀವು ಮಗು ಮತ್ತು ನೆಕ್ಸ್ಟ್ ಡೇ ಸ್ನಾನ ಮಾಡಿಕೊಂಡ್ರೆ ಸಾಕು, ಹೆಲ್ದಿ ಫುಡ್ ತಿಂದರೆ ಸಾಕು. ನಾನ್ ವೆಜ್ಗಳನ್ನು ಆದಷ್ಟು ಏಪ್ರಿಲ್ ಎಂಟು ಮತ್ತು ಒಂಬತ್ತು ಅವಾಯ್ಡ್ ಮಾಡಿ ಅಷ್ಟೇ. ಓಕೆ ಫ್ರೆಂಡ್ಸ್, ಈ ಗ್ರಹಣದ ಸಮಯದಲ್ಲಿ ಒಂಬತ್ತು ಗಂಟೆ ಮೇಲೆ ಮಲ್ಕೊಬೋದು, ಎದೊಳ್ಬೋದು, ಓಡಾಡ್ಬೋದು, ಎಲ್ಲ ಮಾಡ್ಬೋದು. ಬಟ್ ಹೊರಗಡೆ ಬರೋದನ್ನ ಮಾತ್ರ ಸ್ವಲ್ಪ ಅವಾಯ್ಡ್ ಮಾಡಿ. ಹಾಸ್ಪಿಟ್ಲ್ಗೆಲ್ಲ ಹೋಗಿ ಬರಬೇಕು ಅಂದರೆ ಏಪ್ರಿಲ್ ಎಂಟನೇ ತಾರೀಕೆ ಎಲ್ಲ ಮುಗಿಸ್ಕೊಂಬಿಡಿ ರಾತ್ರಿ ಅಷ್ಟೊತ್ತಿಗೆ. ನೆಕ್ಸ್ಟ್ ಡೇ ಬೇಕಾದರೂ ನೀವು ಎಲ್ಲಾದರೂ ಹೋಗಿ ಬರೋ ಹಾಗಿದ್ರೆ ಹೋಗಿ ಬರ್ಬೋದು, ಏನು ತೊಂದರೆ ಇಲ್ಲ. Okay friends, take care, bye.